ಸುಶೀಲಮ್ಮ ಅಜ್ಜಿ, ಇದೆಲ್ಲ ಚೆನ್ನಾಗಿರಲ್ಲ ನೋಡ್ಕೋ.
ಏ ನಿಂಗೆ ಯಾಕೆ ನಿಂಗೆ ಯಾಕ? ನಾವೇನೇ ಮಾತಾಡಿದ್ರು ದೊಡ್ಡದಾಗಿ ಅಡ್ಡ ಬಂದ್ಬಿಡ್ತೀಯಲ್ಲ. ನಾವೇನಾದರೂ ಹಂಗೆ ಅಡ್ಡ ಬರ್ತೀರಾ ನಿಮ್ಮನೆ ವಿಷಯಕ್ಕೆ? ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊ.
ಸುಶೀಲಮ್ಮ ಅಜ್ಜಿ, ಸುಮ್ಮನೆ ನನ್ ಕೋಪ ಬಸ್ಬೇಡ ನೋಡ, ಆಮೇಲೆ ಚೆನ್ನಾಗಿರಲ್ಲ.
ಏಯ್ ಕಾರುಣ್ಯ, ನಿನ್ಗೆ ಯಾಕೆ? ಅಯ್ಯ, ನಿಂದೊಳ್ಳೆ ತಲೆನೋವಾಯ್ತಲ್ಲ ನಂಗ. ಏಯ್ ನಡಿಯ ಹೋಗೋಣ. ಅಮ್ಮ, ಚೈತನ್ಯ ಏನು ಕೇಳಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ? ಲೇ ಇವಾಗ ಆಷಾಢ ಬೇಡ ನಡಿಯೋ, ಆಷಾಢ ಮುಗಿಲಿ ಓದ್ ಹೋಗಿ ಕೇಳ್ತೀರಿ. ನಾನು ನಿಮ್ಮ ಅಪ್ಪನ. ನಿಜವಾಗ್ಲೂನಮ್ಮ? ಹ್ಞೂ ನಿಜವಾಗ್ಲೂ ನಡಿಯೋ.
ಓ ನಿಮ್ ಭ್ರಮೆ.
ಭ್ರಮೆ ಅಲ್ಲೇ, ನಿಜನೇ ನಿಜನೇ, ಭ್ರಮೆ ಅಲ್ಲ. ಇವಾಗ ಆಷಾಢ ಅಂತ ಸುಮ್ಮನೆ ಇದ್ದೀರಿ. ಏ ನಡಿಯೋ.
ಇವ್ರೇನು ಹುಚ್ಚಿರ್ತಾರೆ ಆಡ್ತಾವ್ರಲ್ಲ. ಹ್ಞೂ ಏನಾದರೂ ಒಂದು ಗತಿ ಮಾಡಬೇಕು ಇವ್ರಿಗೆ. ಇನ್ನೊಂದು ಸತಿ ಇವನ್ ಬಾಯೊಳಗೆ ಚೈತನ್ಯ ಹೆಸರು ಬರಬಾರ್ದು, ಹಂಗೆ ಮಾಡ್ಬೇಕು ಇವನ್ನ. ಇಲ್ಲ ಅಂತಂದ್ರೆ ಇರೋ ನಂದಿ ಎಲ್ಲ ಹೊರಟೋತೈತೆ. ನಮ್ಮ ರೂಪ ರೂಪ ಅತ್ತೆ, ರೂಪ ಅತ್ತೆ, ಆಷಾಢ ತೀರ್ದ್ಮೇಲೆ ಚೈತನ್ಯನ ಕೇಳಕ್ ಬರ್ತಾರಂತೆ.
ಯಾಕೆ ಕಾರುಣ್ಯ?
ಹ್ಞೂ ಸುಶೀಲಮ್ಮ ಅಜ್ಜಿ, ರಾಜಪ್ಪ ತಾತ್ನಿ ಎಲ್ಲನೂ.
ಅವ್ರ ಭ್ರಮೆ ಅಷ್ಟೇ.
ಇಲ್ಲ ರೂಪ ಅತ್ತೆ, ಇವ್ರಿಗೆಲ್ಲಾನು ಬುದ್ಧಿ ಕಲಿಸ್ಬೇಕು.
ಆ ಕೆಲಸ ನೀನೇ ಮಾಡಬೇಕು, ನಾವು ಮಾಡೋಕ್ಕಾಗಲ್ಲ.
ಕಲಿಸ್ತೀನಿ ಕಲಿಸ್ತೀನಿ, ಇವ್ರಿಗೆಲ್ಲ ಬುದ್ಧಿ ಕಲಿಸ್ತೀನಿ.
ಚೈತನ್ಯನೂ ನೀನು ಇಬ್ರು ಸೇರಿ ಏನಾರು ಒಂದು ಬುದ್ಧಿ ಕಲಿಸ್ಲೇಬೇಕು. ಇಲ್ಲ ಅಂತಂದ್ರೆ ಇವ್ರಿನ್ನೂ ಬಾಲ ಬೆಳೆಸ್ಕೊಂಡು ಓದ್ತಾ ಇರ್ತಾರಷ್ಟೇ. ಉದ್ದಾದ್ಮೇಲೆ ಕಟ್ ಮಾಡೋದು ಕಷ್ಟ.
ಸರಿ ಅತ್ತೆ, ಒಂದು ಗತಿ ಇಡಿಸ್ತೀನಿ.
ಏ ನಿಮ್ಮ ಅಪ್ಪನೇನು ನಮ್ಮ ಸ್ಕೂಲ್ಗೆ ಹೋಗೋದು ಬೇಡ ಅನ್ನಂತೆ ಏಯ್ತ್ ಸ್ಟ್ಯಾಂಡರ್ಡ್ಗೆ?
ನಮ್ಮ ಅಪ್ಪ ಕತೆ ಯಾರು ಕೇಳ್ತಾರೆ ಅತ್ತೆ? ನಾನು ಅದೇ ಸ್ಕೂಲ್ಗೆ ಹೋಗೋದು.
ಸರಿ, ಫಸ್ಟ್ ಅವ್ನು ರಾಕೇಶನ್ ಕತೆ ಏನೋ ನೋಡು.
ನೋಡ್ತೀನಿ.
ಎಂತ ಮಗ ನಿಂದು ಗಲಾಟೆ ಬಂದ ತಳಿಯ ಮಗ. ಏ ಚಂದ್ರ, ಎಂತದ್ದ ನಿನ್ ಕೂಗ್ತಾರದು ಮರಯ್ಯ? ಎಂತ ಕೂಗ್ತಿದೀಯಾ? ನಿನ್ನ ಅಜ್ಜ ಎಲ್ಲೋದ ಮಗ? ನಿನ್ನ ಅಜ್ಜ ಎಲ್ಲೋದ? ಅಜ್ಜ ಎಲ್ಲೋದ ಮಗ? ಹಾ, ನಿನ್ನ ಅಜ್ಜ ಬಸ್ಸಲ್ಲಿ ಹೋದ್ನ? ಹಾ, ಬಸ್ಸಲ್ಲಿ ಹೋದ್ನ ನಿನ್ನ ಅಜ್ಜ?
ಏ ಮಾಚಿ,
ಎಂತದ್ದ ಮಾತಿ ಮಾತಿ ಅಂತ?
ಎಂಥದ್ದಿಲ್ಲ ಮರೈತೆ, ನನ್ನ ಕಾಲ್ಗೆ ಹೋಗಿ ಸೌದೆ ತರುವೆ.
ಹ್ಞೂ.
ಏಯ್ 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 ಏಯ್, ಏನದು ಏನದು? ಬಳ್ಳಿ ಬಳ್ಳಿ ಬಾಳ್ಳಿ. ನಗು ನಗು, ಇದಕ್ಕೆ ನಗು ನಗು. ಓನ ಓನ, ಚಿಕ್ಕಲ್ಲ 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 ಚಿಕ್ಕಲ್ಲ.
ಏನೇನೋ ಹೇಳ್ತದಮ್ಮ ಇದು, ಏನೇನೋ ಹೇಳ್ತದೆ. ಆಯ್, ಮಾವ, ಏಯ್, ಎಷ್ಟು ಸತಿ ಹೇಳ್ಬೇಕು ನಿನ್ನ ಮನೆ ಹತ್ರಕ್ಕೆ ಬರಬೇಡ ಅಂತ? ಏನಕ್ಕೋ ಬರ್ತಾ ಇರೋದು? ನನ್ನ ಮಗನ ನಿಮ್ಮ ಮನೆಗೆ ಅವನೇ, ಅಡುಗೆ ನಾನು ಬರ್ತೀನಿ. ಹ್ಞೂ, ನನ್ನ ಮಗನ ಕೊಡ್ಬಿಡ, ನಾನು ಹೊರಡೋದಿನಿ. ನನ್ನ ಮೊಮ್ಮಗನ್ನ ಯಾರ ಹತ್ರ ಕೊಡಲ್ಲ. ನನ್ನ ಮಗಳು ಸತ್ತಿದ್ದ ದಿವಸನೇ ನನ್ನ ಸಹ ನಿಮ್ಮ ಸಂಬಂಧ ಮುರಿದೋಯ್ತು. ನೀನು ಬರಬಾರ್ದು ನೀನು ಇಲ್ಲಿಕ. ಏ ಮುದುಗ, ನಿನ್ನನ್ನು ಕೊಂದು ಬಿಡು, ನನ್ನ ಮಗನ ಎತ್ಕೊಂಡು ಹೋಗ್ತೀನಿ. ಹ್ಞೂ, ನಿನ್ನನ್ನು ಕೊಂದು ನನ್ನ ಮಗನ ಎತ್ಕೊಂಡು ಹೋಗ್ತೀನಿ.
ಏಯ್, ಬಾಯ್ ಮುಚ್ಕೊಂಡು ಹೋಗಪ್ಪ, ಹೋಗು, ಬರಬೇಡ ನೀನು ನಮ್ಮ ಮನೆ ಹತ್ರಕ್ಕೆ. ಎಷ್ಟು ಸರ್ತಿ ಹೇಳ್ಬೇಕು?
ನಾನು ಮಗನ ಯಾಕೆ ಕೊಡಲ್ಲ ನೀವು? ಯಾಕೆ ಕೊಡಲ್ಲ? ನನ್ನ ಹೆಂಡತಿ ಅಂದರೆ ನಾನು ಬಿಟ್ಟು ಬಿಡು ಹೊರಡೋದು. ಹ್ಞೂ, ನನ್ನ ಮಗನ ಕೊಡ್ರಿ ನಂಕ. ಹ್ಞೂ, ನನ್ನ ಹೆಂಡತಿ ನನ್ನ ಬಿಟ್ಟು ಬಿಟ್ಟು ಹೊರಡೋದು. ನನ್ನ ಮಗನ ನನಗೆ ಕೊಟ್ಬಿಡ್ರಿ, ನಾನು ಅವನನ್ನು ಸಾಕಂತೀನಿ. ನೀನು ಕುಡ್ದು ಅಲ್ಲಿ ಇಲ್ಲಿ ಬಿದ್ದಿದ್ರೆ ಮಗುನ ಯಾರು ನೋಡ್ಕೊಂತಾರೆ? ಮಗುನ ಯಾರು ನೋಡ್ಕೊಂತಾರೆ? ಹಾಂ, ಮದುವೆ ಆದ ಹದಿನೈದು ವರ್ಷಕ್ಕೆ ಒಂದು ಮಗು ಆಯಿತು. ಏನೋ ಅವಳು ಋಣ ಇರಲಿಲ್ಲ, ಓದ್ಲು. ನೀನು ನೋಡಿದ್ರೆ ಹಿಂಗೆ ಕುಡ್ದು ಅಲ್ಲಿ ಇಲ್ಲಿ ಬಿದ್ದಿರ್ತೀಯ. ಅದು ಎಳೆ ಮಗು, ಏನಾಗಬೇಕು? ನಾನು ನನ್ನ ಮದುವೆ ಆದೀನಿ, ನನ್ನ ಮದುವೆ ಆದೀನಿ, ನನ್ನ ಮಗು ನನಗೆ ಕೊಟ್ಬಿಡ್ರಿ. ಏಯ್, ನನ್ನ ಮದುವೆನ ಆಗು, ಇಲ್ಲ ಹತ್ತು ಮದುವೆನ ಆಗು, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನೀನು ಓದ್ತಾ ಇರಬೇಕು ಇಲ್ಲಿಂದ, ಇಲ್ಲಿರಬಾರ್ದು ನೀನು. ನನ್ನ ಮಗ ನಂಗೆ ಕೊಡೋವರೆಗೂ ನಾನು ಎಲ್ಲೂ ಹೋಗಲ್ಲ. ಹೋಗಲ್ಲ ಅಂದರೆ ನಾನು ಎಲ್ಲೂ ಹೋಗಲ್ಲ. ಹೋಗದೆ ಇಲ್ಲೇ ಸಾಯಿ ಮಾವ. ನೀನು ಓದಿಯೋ ಕೊಡಲ್ಲ ನನ್ನ ಮಗನ. ಅಯ್ಯೋ ಮಗನೇ, ನಾನು ನಿಮ್ಮ ಅಪ್ಪನು ನೋಡು ಮಗನೇ, ಮಗನೇ. ಏಯ್, ಬಾಯಿ ಮುಚ್ಕೊಂಡು ಹೋಗ್ಬೇಕು ಇಲ್ಲಿಂದ, ಹೋಗು ಮಾವ. ನಾನು ನಿನ್ನ ಮದುವೆ ಆಗ್ಬೇಕು ಮಾವ, ನೀನೇ ಏನೋ ನೋಡಬೇಕು. ನಾನು ನಿನ್ನ ಮದುವೆ ಆಗಬೇಕು, ನೀನು ಏನೋ ನೋಡಬೇಕು, ಆಯ್ತಾ? ಎಲ್ಲಾದರೂ ಹೆಣ್ಣು ನೋಡು. ಹ್ಞೂ, ನನ್ನ ಮಗನ ನಾನು ಕರ್ಕೊಂಡು ಹೋಗ್ತೀನಿ. ನೀನು ಸಾಯೋ ವಯಸ್ಸಾಗ ನಿಮ್ಗೆ ಯಾಕೆ ಬೇಕು ಈ ಗತಿ ಮಾವ? ಸುಮ್ಮನೆ ಇಲ್ಲಿಂದ ಹೋಗು ಅಂತ ಹೇಳ್ತಾ ಇರೋದು. ಪದೇ ಪದೇ ಬಂದು ನಮ್ಗೆ ತೊಂದರೆ ಕೊಡಬೇಡ ನೀನು. ನನ್ನ ಮೊಮ್ಮಗನ ನಾವೇ ಸಾಕಂತೀರಿ. ಅವನು ನನ್ನ ಮಗನು, ನಾನು ಮಗನು ಮಾವ.
ಏನು ಮಾಚಕ್ಕ ಶುರು ಮಾಡಿದ್ನಾ ನಿಮ್ಮ ಕುಡುಕ ಅಳಿನ? ಅಯ್ಯೋ, ಅವನ ಹೊಟ್ಟೆ ಉರ್ದೋಗ ಹೇಳು. ಬಾರ ಬತ್ರಿ. ಲೇ ಲೇ ದ್ಯಾವಪ್ಪ, ಏನೋ ಬಂದಿರೋದು ನಿಂಗೆ ರೋಗ? ನಾನು ಆವತ್ತೇ ಹೇಳ್ದೆ, ಅವಳು ಬಸ್ರಿ ಅನ್ಸು, ಎಷ್ಟೋ ದಿನಕ್ಕೆ ಮಗು ಆತಾದೆ, ಅವಳನ್ನ ಹುಷಾರಾಗಿ ನೋಡ್ಕೊಳ್ಳೋ, ಒಳ್ಳೆ ಊಟ ಕೊಡು, ಹಣ್ಣು ಹಂಪ್ಲು ಕೊಡು, ಡಾಕ್ಟ್ರ್ ಹತ್ರಕ್ಕೆ ಟೈಮ್ ಟೈಮ್ಗೂ ಕರ್ಕೊಂಡು ಹೋಗು ಅಂತ. ನೀನು ಕುಡ್ದು ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಅವಳನ್ನ ಮೇಲೆ ಕಳಿಸ್ದೆ. ಇವತ್ತು ಬಂದಿದ್ಯಾ ಮಗು ಬೇಕು ಬೇಕು ಅಂತ. ಹಾಂ, ಮಗುಗೂ ಅದೇ ಗತಿ ಆಗೋದು. ನೀನು ಕುಡ್ದು ಅಲ್ಲಿ ಇಲ್ಲಿ ಬಿದ್ದಿರೋ ಮಗು ಹಾಲಿಲ್ದಿರೋ ಸಾಯ್ಲಿ. ಇವನ ಕೈಗೆ ಮಾತ್ರ ಮಗುನ ಕೊಡ್ಬೇಡ್ರಿ ನೀವು. ನೀನು ನೋಡಮ್ಮ, ನೋಡು, ಮಗುನ ಕೊಟ್ರಿ ಅಂತ ಬಂದವನೇ, ಎಷ್ಟು ಮಾತ್ರ ಇರಬೇಕು. ಕೊಡ್ಬೇಡ್ರಿ ಕೊಡ್ಬೇಡ್ರಿ ಮಗುನ.
ಏಯ್ ಬೋದ್ರೆ, ನಿಂಗೆ ಯಾಕೆ ಬಾಯಿ ಮುಚ್ಕೊಂಡು ಹೋಗೆ? ನಿಂಗೆ ಯಾಕೆ ಬೇಕು ನಮ್ಮ ಮನೆ ವಿಷಯ? ಯಾಕೆ ಬೇಕು ಹೇಳು.
ಏ ಕುಡ್ಕ, ಹೋಗ ಹೋಗ.
ನಮ್ಮ ಮಾವನು ನಮ್ಮ ಅರ್ಧ ನಂಗೆ ಹೆಣ್ಣು ನೋಡಿ ಮದುವೆ ಮಾಡ್ತಾರೆ, ನಾನು ಮದುವೆ ಮಾಡ್ಕೊಂತೀನಿ.
ಹ್ಞೂ ಪಾಪ ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ ಇವ್ರು ಬಂದು ನಿನ್ಗೆ ಮದುವೆ ಮಾಡ್ತಾರೆ. ಹ್ಞೂ ಇನ್ನೇನು ಕೆಲಸ ಇಲ್ಲ ಅವ್ರಕ. ಹೋಗ ಬಾಯಿ ಮುಚ್ಕೊಂಡು ಇಲ್ಲಿಂದ. ಮಾತಕ್ಕ ಇವನ ಕೈಲೇನೋ ನಮ್ಮ ಮಗುನ ಕೊಟ್ಬಿಟ್ಟೇರಿ, ಇನ್ನೇನಿಲ್ಲ ಅಷ್ಟೇ.
ನಾನು ಮಗುನ ನಾನು ಎದ್ಕೊಂಡು ಓದಿನಿ. ಹ್ಞೂ ಎದ್ಕೊಂಡು ಓದಿನಿ. ಮಗನೇ ಮಗನೇ,
ಎತ್ಕೊ ಮಗುನ, ಮಗುನ ಎತ್ಕೊ. ಮಗುನ ಮಾತ್ರ ಇವನ ಕೈಗೆ ಕೊಡ್ಬೇಡ್ರಿ, ಹಾಳು ಮಾಡ್ಬಿಡ್ತಾನೆ ಇವನು.
ಏಯ್ ಓಯ್ ಹೋಗು ಬಾಯಿ ಮುಚ್ಕೊಂಡು. ಈ ಊರಿಗೆ ನೀವೇ ಸಾವುಗಾರ ಅಂದ್ಬಿಟ್ಟು ಇಲ್ಲಿ ಮಾತಾಡೋಕೆ ಬದೀಯಾ? ಹೋಗ್ಬೇಕು ಬಾಯಿ ಮುಚ್ಕೊಂಡು. ನೀನೇನಾದರೂ ಇಲ್ಲಿದ್ದೀ ಅಂದರೆ ನೋಡಿ ಚೆನ್ನಾಗಿರಲ್ಲ.
ಏಯ್ ಹೋಗೋ ಇಲ್ಲಿಂದ, ಹೋಗ ಇಲ್ಲಿಂದ. ಅಮ್ಮ ನೀರು ನೀರು ನೀರು. ಯಾರದು ಆ ಅಮ್ಮನು? ಯಾರು
ಭದ್ರಮ್ಮ, ಯಾರೋ ನೋಡು ಬಾಮ್ಮ.
ಯಾರಿದು ಈ ಕಾಡೊಳಗಿಂದ ಬಂದರು?
ಯಾರು ಅಮ್ಮ? ನೀರು ನೀರು ಅಂತವ್ರೆ, ಹೊಸ ಜನ.
ಓ ಇಲ್ಲೋರಲ್ಲ ಇವರು, ಯಾರು ಹೊಸ ಜನ ಪಾಪ. ಸೌದೆಕೆರೆನ ಬಂದಿದ್ರೋ ಏನೋ ಏನೋ ಇರಬೇಕು. ಸೌದೆಕೆರೆನ ಬಂದು ಸುಸ್ತಾಗಿ ಹಿಂಗೆ ಬಿದ್ದೋಗಿರ್ಬೇಕು. ಏನಮ್ಮ ಎದ್ದೇಳು, ಎದ್ದೇಳಮ್ಮ, ಎದ್ದೇಳು. ದ್ಯಾವಪ್ಪ ನೀರು ತಗೊಂಬ.
ಸತ್ತೋಗೋಳೇನಮ್ಮ?
ಇಲ್ಲ ಇಲ್ಲ ಬದುಕೋಳೆ. ಎದ್ದೇಳಮ್ಮ, ಯಾವರಮ್ಮ ನಿಂದು? ಎದ್ದೇಳಮ್ಮ. ಪಾಪ ಏನಕ್ಕೆ ಬಂದಿದ್ರೋ ಏನೋ, ದಾರಿಯೆಲ್ಲ ಗೊತ್ತಾಗಂಗಿಲ್ಲ. ಓ ದಾರಿ ತಪ್ಪಿ ಈ ಕಡೆಗೆ ಬಂದ್ಬಿಟ್ಟವ್ರೆ. ಯಾವೂರೋ ಏನೋ ಪಾಪ. ಓ ಕತ್ತತ್ರ ಏನೋ ಗಾಯ ಆಗೈತೆ, ಯಾವ್ದಾನ ಪ್ರಾಣಿಗಿನಿ ಓಡಿಸ್ಕೊಂಬಂತೋ ಏನೋ. ಅಯ್ಯೋ ಪಾಪ. ಎದ್ದೇಳಮ್ಮ, ಎದ್ದೇಳು. ಏನಮ್ಮ ಎದ್ದೇಳು, ಏನು ನಿನ್ನ ಹೆಸರು? ಯಾವ ಊರು ನಿಮ್ದು? ಯಾವ ಊರಂತ ಹೇಳಮ್ಮ, ಎದ್ದೇಳಮ್ಮ. ಭದ್ರಮ್ಮ ಬದುಕೋಳ ಸತ್ತೋಗೋಳ ನೋಡಮ್ಮ. ಇಲ್ಲ ಇಲ್ಲ ಮಾತಕ್ಕ, ಉಸಿರಾಡ್ತಾವಳೆ ಉಸಿರಾಡ್ತಾವಳೆ, ಬದುಕೋಳೆ. ಎತ್ಕೊಂಬಪ್ಪ ದೇವಪ್ಪ. ನೀರು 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 ಕುಡ್ಸಮ್ಮ ಫಸ್ಟು. ಕುಡಿಸ್ತೀನಿ ಕುಡಿಸ್ತೀನಿ. ಮುಂದುವರಿಯುವುದು.